Chosen7 Kannada channel ಅನ್ನು ವೀಕ್ಷಿಸುತ್ತಿರುವ ನಿಮ್ಮೆಲ್ಲರಿಗೂ ಕರ್ತನ ಹೆಸರಿನಲ್ಲಿ ಶುಭಾಶಯಗಳು. ಕೆಂಪು ಹಸುವಿನ ಬಲಿ ಮುಗಿದು ಹೋಯಿತೆ? ಇದು ನಿಜವೇ? ಸಾಮಾಜಿಕ ಮಾಧ್ಯಮಗಳಲ್ಲಿ ಬರುವ ವಾರ್ತೆಗಳಲ್ಲಿ ಅಥವಾ ವಿಡಿಯೋಗಳಲ್ಲಿ ನಿಜವೆಷ್ಟು? ಹೀಗೆ ಅನೇಕರು ನನಗೆ 2 ದಿನಗಳಿಂದ ಕೆಂಪು ಹಸುವಿನ ಬಲಿ ನಡೆದಿದೆ ಅಥವಾ ಕೆಂಪು ಹಸುವಿನ ಬಲಿ ನಿಜವಾಗಿ ನಡೆದಿದೆಯೇ ಎಂದು ಸಂದೇಶಗಳನ್ನು ಕಳುಹಿಸುತ್ತಿದ್ದಾರೆ. ಆ ವಿಷಯದ ಬಗ್ಗೆ ಈಗ ನೋಡೋಣ. ನಾವು ನೋಡುತ್ತಿರುವಂತೆ ಕೆಂಪು ಹಸುವಿನ ಬಲಿ ನಿಜವಾಗಿ ನಡೆದಿದೆಯೇ ಅಥವಾ ಅವರು ಬಲಿ ಕೊಡಲು ಸಿದ್ಧರಾಗುತ್ತಿದ್ದಾರೆಯಾ? ಈ ಎಲ್ಲ ವಿಷಯಗಳು ಈ ವಿಡಿಯೋದಲ್ಲಿ ಈಗ ಸಂಪೂರ್ಣವಾಗಿ ನೋಡೋಣ. 2022ರಲ್ಲಿ ಇಸ್ರೇಲಿಗೆ ಕೆಂಪು ಹಸುಗಳು ಹೆಜ್ಜೆ ಇಟ್ಟವು. 2023ರಲ್ಲಿ ಯಹೂದ್ಯರು ಬಲಿಗೆ ಸಿದ್ಧರಾಗುತ್ತಿರುವ ವಾರ್ತೆಗಳು ಹೊರಬಂದಾಗ ಹಮಾಸ್ ಅವರು ಯಹೂದ್ಯರ ಮೇಲೆ ದಾಳಿ ಮಾಡಿದರು. ಅದಕ್ಕೆ ಪ್ರತೀಕಾರವಾಗಿ ಇಸ್ರೇಲ್ ದೇಶವು ಇಲ್ಲಿಯವರೆಗೂ ಯುದ್ಧ ಮಾಡುತ್ತಲೇ ಇದೆ. ಈ ವಿಷಯಗಳನ್ನು ಹಿಂದಿನ ವಿಡಿಯೋಗಳಲ್ಲಿ ನಾವು ಮಾತನಾಡಿದ್ದೇವೆ. ಒಂದು ಕೆಂಪು ಹಸುವಿನ ಕರುವು ಈಗ ಇಸ್ರೇಲ್ ಪ್ಯಾಲೆಸ್ತೀನ್ ನಡುವಿನ ಗಲಾಟೆಗಳಿಗೆ ಜಗತ್ತಿನಾದ್ಯಂತ ಕ್ರೈಸ್ತರು ಯಹೂದ್ಯರ ನಡುವೆ ಒಂದು ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ವಿಷಯವೇನೆಂದರೆ, ಯಹೂದ್ಯರ ಗ್ರಂಥಗಳ ಪ್ರಕಾರ ಅವರ ಪೂರ್ವಕಾಲದ ಬಲಿಗಳನ್ನು ಪ್ರಾರಂಭಿಸಬೇಕೆಂದರೆ ಒಂದು ವಿಶೇಷವಾದ ಶುದ್ಧೀಕರಣ ಕಾರ್ಯಕ್ರಮ ನಡೆಯಬೇಕು. ಆ ಕಾರ್ಯಕ್ರಮಕ್ಕೆ ಸಂಪೂರ್ಣವಾಗಿ ಕೆಂಪಗೆ ಒಂದೇ ಒಂದು ಕಪ್ಪು ಅಥವಾ ಬಿಳಿ ಕೂದಲು ಇಲ್ಲದೆ ಹುಟ್ಟಿದ ಒಂದು ಹಸುವಿನ ಕರುವಿನ ಬೂದಿ ಬೇಕು. ಅದರ ಬೂದಿಯನ್ನು ನೀರಿನಲ್ಲಿ ಬೆರೆಸಿ ಶುದ್ಧೀಕರಣಕ್ಕಾಗಿ ಬಳಸುತ್ತಾರೆ. ಇಂಥ ಹಸುವಿನ ಕರುವು ಸಿಗುವುದು ತುಂಬಾ ಅಪರೂಪ. 1996ರಲ್ಲಿ ಮೆಲೋಡಿ ಎಂಬ ಒಂದು ಕರುವು ಸಿಕ್ಕರೂ ಅದಕ್ಕೆ ಕೆಲವು ಬಿಳಿ ಕೂದಲುಗಳು ಬಂದಿದ್ದರಿಂದ ಅದು ಬಲಿಗೆ ಬರುವುದಿಲ್ಲ. ಆನಂತರ 2022ರಲ್ಲಿ ಟೆಕ್ಸಾಸ್ನಲ್ಲಿ ಹುಟ್ಟಿದ 5 ಕೆಂಪು ಹಸುಗಳನ್ನು ಇಸ್ರೇಲ್ಗೆ ತರಲಾಯಿತು. ಈಗ ಅವುಗಳಿಗೆ 2.5 ವರ್ಷ ದಾಟಿದೆ. ಅಂದ್ರೆ ಬಲಿ ಕೊಡಲು ಸರಿಯಾದ ವಯಸ್ಸಿಗೆ ಬಂದಿವೆ. ಯಹೂದ್ಯರ ಧರ್ಮಗುರುಗಳು ಅವುಗಳನ್ನು ತುಂಬಾ ಜಾಗರೂಕತೆಯಿಂದ ನೋಡಿಕೊಳ್ಳುತ್ತಾರೆ. ಆ ಕರುಗಳನ್ನು ಬಲಿ ಕೊಟ್ಟರೆ ಯಹೂದ್ಯರು ಮತ್ತೆ ತಮ್ಮ ಪವಿತ್ರ ಸ್ಥಳದಲ್ಲಿ ಬಲಿಗಳನ್ನು ಪ್ರಾರಂಭಿಸಲು, ಅವರ ಮಂದಿರದ ಕೆಲಸಗಳನ್ನು ಪ್ರಾರಂಭಿಸಲು ಅವಕಾಶವಿರುತ್ತದೆ. ಆ ಹಸುವಿನ ಕರುಗಳನ್ನು ಇಸ್ರೇಲ್ಗೆ ತರುವುದನ್ನು ಪ್ಯಾಲೆಸ್ಟೀನಿಯರು, ಮುಖ್ಯವಾಗಿ ಹಮಾಸ್ ಅವರು ಒಂದು ಎಚ್ಚರಿಕೆಯಾಗಿ ನೋಡಿದರು. ಅಕ್ಟೋಬರ್ 7ರಂದು ಇಸ್ರೇಲ್ ಮೇಲೆ ದಾಳಿ ಮಾಡಲು ಈ ಕೆಂಪು ಹಸುಗಳು ಒಂದು ಕಾರಣವೆಂದು ಹಮಾಸ್ ಅಧಿಕಾರ ಪ್ರತಿನಿಧಿ ಹೇಳಿದನೆಂದರೆ ಇದು ಎಷ್ಟು ಸಂವೇದನಾಶೀಲ ವಿಷಯವೆಂದು ಅರ್ಥ ಮಾಡಿಕೊಳ್ಳಿ. ಈ ಬಲಿ ಕಾರ್ಯಕ್ರಮವು ತಮ್ಮ ಪವಿತ್ರ ಸ್ಥಳಗಳಿಗೆ ಅಪಾಯವೆಂದು ಅವರು ಭಾವಿಸುತ್ತಿದ್ದಾರೆ. ಮತ್ತೊಂದೆಡೆ ಕ್ರೈಸ್ತರಿಗೂ ಇದು ತುಂಬಾ ಮುಖ್ಯವಾದ ವಿಷಯ. ಬೈಬಲ್ನ ಪ್ರವಾದನೆಗಳ ಪ್ರಕಾರ ಯೆರೂಸಲೇಮಿನಲ್ಲಿ ಬಲಿಗಳು ಮತ್ತೆ ಪ್ರಾರಂಭವಾಗುವುದು, ಆನಂತರ ಅವು ನಿಲ್ಲುವುದು ಯೇಸುಕ್ರಿಸ್ತನು ಮೇಘಾರೂಢನಾಗಿ ಮರಳಿ ಬರಲು ಒಂದು ಮುಖ್ಯವಾದ ಸೂಚನೆ. ಅದಕ್ಕಾಗಿ ಜಗತ್ತಿನಾದ್ಯಂತ ಇರುವ ಇವಾಂಜೆಲಿಕಲ್ ಕ್ರೈಸ್ತರು ಸಹ ಈ ಕೆಂಪು ಹಸುವಿನ ಬಲಿಗಾಗಿ ಆಸಕ್ತಿಯಿಂದ ಕಾಯುತ್ತಿದ್ದಾರೆ.
ಸದ್ಯಕ್ಕೆ ಆ 5 ಕರುಗಳಲ್ಲಿ ಒಂದು ಬಲಿಗೆ ಸಿದ್ಧವಾಗಿರುವ ಅವಕಾಶವಿದೆ ಎಂದು ಹೇಳುತ್ತಿದ್ದಾರೆ. ಒಂದು ವೇಳೆ ಆ ಬಲಿ ನಡೆದರೆ ಅದನ್ನು ಯಹೂದ್ಯರು ತಮ್ಮ ಪ್ರಾರ್ಥನೆಗಳ ಪುನರಾರಂಭವಾಗಿ, ಕ್ರೈಸ್ತರು ಪ್ರವಾದನೆಯ ನೆರವೇರಿಕೆಯ ಆರಂಭವಾಗಿ ನೋಡುತ್ತಾರೆ.
ಅದೇ ಸಮಯದಲ್ಲಿ ಮುಸ್ಲಿಮರು ಅದನ್ನು ಒಂದು ಪ್ರಚೋದನಾತ್ಮಕ ಕೃತ್ಯವಾಗಿ ಭಾವಿಸುತ್ತಾರೆ. ಅದಕ್ಕಾಗಿಯೇ ಒಂದು ಚಿಕ್ಕ ಕೆಂಪು ಹಸುವಿನ ಕರುವು ಈಗ ಜಗತ್ತಿನಾದ್ಯಂತ ಧಾರ್ಮಿಕ ಉದ್ವಿಗ್ನತೆಗಳಿಗೆ ಕೇಂದ್ರಬಿಂದುವಾಗಿದೆ. ಇತ್ತೀಚೆಗೆ ಇಸ್ರೇಲ್ನಲ್ಲಿ ನಡೆದ ಒಂದು ಬಲಿಯು ತುಂಬಾ ಚರ್ಚಾಸ್ಪದ ವಿಷಯವಾಗಿದೆ. ಅರಣ್ಯಕಾಂಡ 19ನೇ ಅಧ್ಯಾಯದಲ್ಲಿ ದೇವರು ಮೋಶೆ ಮತ್ತು ಅಹರೋನರಿಗೆ ಒಂದು ವಿಶೇಷ ಆಜ್ಞೆ ನೀಡಿದನು. ಆ ಆಜ್ಞೆಯನ್ನು ಇಂದಿಗೂ ಯಹೂದ್ಯರು ಅನುಸರಿಸುತ್ತಾರೆ. ಅರಣ್ಯಕಾಂಡ 19ನೇ ಅಧ್ಯಾಯ 2ನೇ ವಚನದ ಪ್ರಕಾರ ಇಸ್ರೇಲ್ಯರು ದೋಷವಿಲ್ಲದ, ಮಚ್ಚೆಯಿಲ್ಲದ, ನೊಗ ಹೊತ್ತಿರದ ಒಂದು ಕೆಂಪು ಹಸುವನ್ನು ತರಬೇಕು. ಅದನ್ನು ಪಾಳೆಯದ ಹೊರಗೆ ದಹಿಸಿ ಅದರ ಬೂದಿಯನ್ನು ಪವಿತ್ರ ನೀರಿನಲ್ಲಿ ಬೆರೆಸಬೇಕು. ಈ ಬೂದಿ ಬೆರೆಸಿದ ನೀರನ್ನು ಪಾಪ ಪರಿಹಾರ ಜಲವೆಂದು ಕರೆಯುತ್ತಾರೆ. ಯಾರಾದರೂ ಒಂದು ಶವವನ್ನು ಮುಟ್ಟುವುದರಿಂದ ಅಥವಾ ಇತರ ಕಾರಣಗಳಿಂದ ಅಪವಿತ್ರರಾದರೆ ಈ ನೀರಿನಿಂದ ಪ್ರೋಕ್ಷಿಸಲ್ಪಟ್ಟರೆ ಮಾತ್ರ ಅವರು ಮತ್ತೆ ಪವಿತ್ರರಾಗುತ್ತಾರೆ. ಯಾಜಕರು ಸಹ ದೇವಾಲಯ ಸೇವೆ ಮಾಡುವ ಮುನ್ನ ಈ ನೀರಿನಿಂದ ಶುದ್ಧೀಕರಿಸಲ್ಪಡಬೇಕು. ಆದರೆ ಈ ಕೆಂಪು ಹಸುವು ಸಿಗುವುದು ತುಂಬಾ ಅಪರೂಪ. ಅದರ ಮೇಲೆ ಒಂದೇ ಒಂದು ಬಿಳಿ ಅಥವಾ ಕಪ್ಪು ಕೂದಲಿರಬಾರದು. ಅದು ಸಂಪೂರ್ಣವಾಗಿ ಕೆಂಪಾಗಿರಬೇಕು. ಅದಕ್ಕೆ ಯಾವುದೇ ಶಾರೀರಿಕ ದೋಷವಿರಬಾರದು. ಅದರ ಮೇಲೆ ಎಂದಿಗೂ ನೊಗ ಹೊರಿಸಿರಬಾರದು. ಯಹೂದ್ಯರ ಇತಿಹಾಸದ ಪ್ರಕಾರ ಕಳೆದ 2000 ವರ್ಷಗಳಲ್ಲಿ ಕೇವಲ 9 ಕೆಂಪು ಹಸುಗಳು ಮಾತ್ರ ಸಿಕ್ಕಿವೆ. 10ನೇ ಹಸುವು ಸಿಕ್ಕಾಗ ಮೆಸ್ಸೀಯನು ಬರುತ್ತಾನೆಂದು ಅವರಿಂದಿಗೂ ನಂಬುತ್ತಾರೆ. ಈಗ ಅವರ ಬಳಿ ಇರುವ 5 ಹಸುಗಳಲ್ಲಿ ಒಂದು ಈ 10ನೇ ಹಸುಯಾಗುವ ಅವಕಾಶವಿದೆ ಎಂದು ಅವರು ಭಾವಿಸುತ್ತಿದ್ದಾರೆ. ಇಲ್ಲಿಯೇ ಮುಖ್ಯವಾದ ವಿಷಯವಿದೆ. ಈ ಕೆಂಪು ಹಸುವು ಏಕೆ ಇಷ್ಟು ಮುಖ್ಯವೆಂದರೆ ಅದು ಇಲ್ಲದೆ ಯಹೂದ್ಯರು ತಮ್ಮ ಮೂರನೇ ದೇವಾಲಯವನ್ನು ನಿರ್ಮಿಸಲು ಸಾಧ್ಯವಿಲ್ಲ, ಬಲಿಗಳನ್ನು ತಿರುಗಿ ಪ್ರಾರಂಭಿಸಲು ಸಾಧ್ಯವಿಲ್ಲ. ನಿಮಗ್ಗೊತ್ತು, ಮೊದಲ ದೇವಾಲಯವನ್ನು ಸೊಲೊಮೋನನು ಕಟ್ಟಿಸಿದ, ಅದು ಬಬುಲೋನಿಯರಿಂದ ನಾಶವಾಯಿತು. ಎರಡನೇ ದೇವಾಲಯವನ್ನು ಮತ್ತೆ ಕಟ್ಟಿದರು, ಆದರೆ ಅದನ್ನು ಕ್ರಿಸ್ತಶಕ 70ರಲ್ಲಿ ರೋಮನ್ನರು ಸಂಪೂರ್ಣವಾಗಿ ನಾಶ ಮಾಡಿದರು. ಅಂದಿನಿಂದ ಯಹೂದ್ಯರಿಗೆ ದೇವಾಲಯವಿಲ್ಲ. ಅವರು ತಮ್ಮ ದೇವಾಲಯವನ್ನು ಅದೇ ಸ್ಥಳದಲ್ಲಿ, ಅದೇ ಯೆರೂಸಲೇಮ್ನಲ್ಲಿರುವ ಟೆಂಪಲ್ ಮೌಂಟ್ನಲ್ಲಿ ಮೂರನೇ ಬಾರಿ ಕಟ್ಟಬೇಕೆಂದು ಸಾವಿರಾರು ವರ್ಷಗಳಿಂದ ಕಾಯುತ್ತಿದ್ದಾರೆ. ಪವಿತ್ರ ಗ್ರಂಥದ ಪ್ರವಾದನೆಗಳ ಪ್ರಕಾರ ಕೊನೆಯ ದಿನಗಳಲ್ಲಿ ಈ ಮೂರನೇ ದೇವಾಲಯವು ಖಂಡಿತವಾಗಿ ಕಟ್ಟಲ್ಪಡುತ್ತದೆ, ಏಕೆಂದರೆ ಕ್ರಿಸ್ತ ವಿರೋಧಿಯು ತನ್ನನ್ನು ತಾನು ದೇವರಾಗಿ ಪ್ರಕಟಿಸಿಕೊಳ್ಳುವುದು ಅಲ್ಲಿಗೆ.
ಥೆಸಲೋನಿಕದವರಿಗೆ ಬರೆದ ಎರಡನೇ ಪತ್ರಿಕೆ 2ನೇ ಅಧ್ಯಾಯ 4ನೇ ವಚನದಲ್ಲಿ ಪೌಲನು ಹೀಗೆ ಬರೆದಿದ್ದಾನೆ: ಅವನು ದೇವನೆಂದು ಕರೆಯಲ್ಪಟ್ಟಾತನನ್ನೂ ಇಲ್ಲವೇ ಆರಾಧನೆ ಹೊಂದುವಾತನನ್ನು ವಿರೋಧಿಸಿ ಎಲ್ಲವುಗಳ ಮೇಲೆ ತನ್ನನ್ನು ತಾನೇ ಘನತೆಗೇರಿಸಿಕೊಂಡು ದೇವರ ಹಾಗೆ ದೇವಾಲಯದಲ್ಲಿ ಕೂತುಕೊಂಡವನಾಗಿ ತಾನೇ ದೇವರಾಗಿದ್ದಾನೆಂದು ತೋರಿಸಿಕೊಳ್ಳುತ್ತಾನೆ. ಆದರೆ ಈಗಿರುವ ಯಾಜಕರು ಕೆಲಸದವರು ಎಲ್ಲರೂ ಅಪವಿತ್ರರಾಗಿಯೇ ಪರಿಗಣಿಸಲ್ಪಡುತ್ತಾರೆ. ಅವರನ್ನು ಪವಿತ್ರಪಡಿಸಲು ಏನು ಬೇಕು? ಅರಣ್ಯಕಾಂಡ 19ನೇ ಅಧ್ಯಾಯದಲ್ಲಿ ಹೇಳಲ್ಪಟ್ಟಂತೆ ಕೆಂಪು ಹಸುವಿನ ಬೂದಿ ಬೇಕು. ಅದಕ್ಕಾಗಿಯೇ ಈ ಹಸುಗಳಿಗಾಗಿ ಅವರಿಷ್ಟೊಂದು ಹುಡುಕುತ್ತಿದ್ದಾರೆ. ಈ ಹಸುಗಳು ಈಗ ಸಿಕ್ಕಿರುವುದರಿಂದ ಮೂರನೇ ದೇವಾಲಯ ನಿರ್ಮಾಣಕ್ಕೆ ಇರುವ ಅತಿದೊಡ್ಡ ಸಮಸ್ಯೆ ಮುಗಿದಿದೆ ಎಂದು ಅವರು ಭಾವಿಸುತ್ತಿದ್ದಾರೆ. ಆದರೆ ಕಳೆದ 2-3 ದಿನಗಳಿಂದ ಅವರಿಗೆ ಸಿಕ್ಕಿದ ಕೆಂಪು ಹಸುಗಳಲ್ಲಿ ಒಂದನ್ನು ಬಲಿಕೊಟ್ಟ ಹಾಗೆ ವಾರ್ತೆಗಳು ಬರುತ್ತಿವೆ. ಇಸ್ರೇಲ್ನಲ್ಲಿ ಬೆಳೆಸಿದ ಒಂದು ಕೆಂಪು ಹಸುವಿಗೆ 2 ಕಪ್ಪು ಕೂದಲುಗಳು ಬಂದಿದ್ದರಿಂದ ಬಲಿ ಕೂಡನು ಬರುವುದಿಲ್ಲ. ಶಿಕ್ಷಣದಲ್ಲಿರುವ ಯಾಜಕರು ಅದನ್ನೂ ದಹನ ಮಾಡಿದರು. ಇದೊಂದು ರಿಹರ್ಸಲ್ಸ್ ಮಾತ್ರ. ಈ ರಿಹರ್ಸಲ್ಸ್ ಈಗ ಒಮ್ಮೆಲೆ ಏಕೆ ಜಗತ್ತಿನ ದೃಷ್ಟಿಯನ್ನು ಇಷ್ಟೊಂದು ಆಕರ್ಷಿಸುತ್ತಿವೆ?
ಏಕೆಂದರೆ ಅವರು ಒಂದು ಮುಖ್ಯವಾದ ಪ್ರವಾದನಾತ್ಮಕವಾದ ಹೆಜ್ಜೆ ಇಟ್ಟಿದ್ದಾರೆ. ಅದೇ ಕೆಂಪು ಹಸುವಿನ ಬಲಿಯ rehearsal, the red heifer ceremony. 2025 July 8ರಂದು ಈ ಕಾರ್ಯಕ್ರಮ ನಡೆದದ್ದು ತಿಳಿಯುತ್ತಿದೆ. ಇದು ಕೇವಲ ಒಂದು ಟ್ರಯಲ್ನಂಥದ್ದು ಮಾತ್ರ ಎಂದು ವಾರ್ತೆಗಳು ಬಂದಿವೆ. ಯಹೂದ್ಯರ ಧರ್ಮವಿಶ್ವಾಸದ ಪ್ರಕಾರ ಯೆರೂಸಲೇಮಿನ ದೇವಾಲಯವನ್ನು ಪುನರ್ನಿರ್ಮಿಸಿ ಅಲ್ಲಿ ಜಂತು ಬಲಿಗಳನ್ನು ಮತ್ತೆ ಪ್ರಾರಂಭಿಸಬೇಕೆಂದರೆ ಆ ಕಾರ್ಯಕ್ರಮಗಳನ್ನು ನಿರ್ವಹಿಸುವ ಯಾಜಕರು ಮತ್ತು ಅವರು ಬಳಸುವ ವಸ್ತುಗಳು ಕರ್ಮಗಳ ಪ್ರಕಾರ ಪವಿತ್ರವಾಗಿರಬೇಕು. ಪ್ರಸ್ತುತ ಅವರೆಲ್ಲರೂ ಆಚಾರಬದ್ಧವಾಗಿ ಅಪವಿತ್ರರಾಗಿ ಪರಿಗಣಿಸಲ್ಪಡುತ್ತಾರೆ. ಅವರನ್ನು ಮತ್ತೆ ಪವಿತ್ರ ಮಾಡಲು ಕೆಂಪು ಹಸುವಿನ ಬೂದಿ ತಪ್ಪದೇ ಬೇಕು. ಅದಕ್ಕಾಗಿಯೇ ಈ ಕೆಂಪು ಹಸುವಿನ ಬಲಿಯು ಭವಿಷ್ಯದಲ್ಲಿ ನಡೆಯಲಿರುವ ಎಲ್ಲಾ ಕಾರ್ಯಕ್ರಮಗಳಿಗೆ ಮೊದಲ ಹೆಜ್ಜೆಯಾಗಿ ನಿಂತಿದೆ.
ಪವಿತ್ರ ಗ್ರಂಥದ ಹಳೆಯ ಒಡಂಬಡಿಕೆಯ ಪ್ರಕಾರ ಸಾಮಾನ್ಯ ಬಲಿಗಳನ್ನು ಗುಡಾರದಲ್ಲಿ ಅಥವಾ ದೇವಾಲಯದ ಆವರಣದಲ್ಲಿ ನಿರ್ವಹಿಸ್ತಾರೆ. ಆದರೆ ಕೆಂಪು ಹಸುವಿನ ಬಲಿಗೆ ಒಂದು ವಿಶೇಷವಾದ ನಿಯಮವಿದೆ. ಇದನ್ನು ಪವಿತ್ರ ಸ್ಥಳದಲ್ಲಿ ಮಾಡದೆ ಶಿಬಿರದ ಹೊರಗೆ, ಅಂದ್ರೆ ಜನರು ವಾಸಿಸುವ ಸ್ಥಳಕ್ಕೆ ಅಥವಾ ದೇವಾಲಯಕ್ಕೆ ದೂರದಲ್ಲಿ ನಿರ್ವಹಿಸಬೇಕು. ಇದೇಕೆಂದ್ರೆ ಪ್ರಾಯಶ್ಚಿತ್ತದ ದಿನ ಪಾಪ ಪರಿಹಾರಕ್ಕಾಗಿ ಅರ್ಪಿಸುವ ಜಂತುಗಳ ಕಳೇಬರಗಳನ್ನು ಸಹ ಶಿಬಿರದ ಹೊರಗೆ ಸುಟ್ಟು ಹಾಕ್ತಾರೆ. ಸಂಖ್ಯಾಕಾಂಡ, ಲೇವಿಯಕಾಂಡ ಪ್ರಕಾರ ಕೆಂಪು ಹಸುವಿನ ಬಲಿಯನ್ನು ಕೂಡ ಅದೇ ಪ್ರದೇಶದಲ್ಲಿ ನಿರ್ವಹಿಸಬೇಕೆಂದು ಪವಿತ್ರ ಗ್ರಂಥವು ಸೂಚಿಸುತ್ತೆ. ಹಿಂದೆ ಯೆರೂಸಲೇಮಿನಲ್ಲಿ ದೇವಾಲಯವಿದ್ದಾಗ ಶಿಬಿರದ ಹೊರಗೆ ಅಂದ್ರೆ ಸಾಮಾನ್ಯವಾಗಿ ಒಲಿವ್ ಮರಗಳ ಬೆಟ್ಟವೆಂದರ್ಥ. ಈ ಬೆಟ್ಟವು ದೇವಾಲಯಕ್ಕೆ ಪೂರ್ವದ ಕಡೆಗೆ ಇರ್ತದೆ. ನಿಯಮದ ಪ್ರಕಾರ ಪ್ರಧಾನ ಯಾಜಕನು ಕೆಂಪು ಹಸುವನ್ನು ಬಲಿ ಕೊಡುವಾಗ ಅವನು ನಿಂತಿರುವ ಪ್ರದೇಶದಿಂದ ದೇವಾಲಯವು ಸ್ಪಷ್ಟವಾಗಿ ಕಾಣಿಸಬೇಕು. ಒಲಿವ್ ಮರಗಳ ಬೆಟ್ಟವು ಈ ಅವಶ್ಯಕತೆಗೆ ಸರಿಯಾಗಿ ಸರಿಹೋಗುತ್ತೆ. ಪ್ರಸ್ತುತ ಟೆಂಪಲ್ ಇನ್ಸ್ಟಿಟ್ಯೂಟ್ ಎಂಬ ಒಂದು ಯಹೂದ್ಯರ ಸಂಸ್ಥೆಯು ಮೂರನೇ ದೇವಾಲಯವನ್ನು ನಿರ್ಮಿಸಲು ಈ ಕೆಂಪು ಹಸುವಿನ ಬಲಿಯನ್ನು ನಿರ್ವಹಿಸಲು ತೀವ್ರವಾಗಿ ಪ್ರಯತ್ನಿಸುತ್ತಿದೆ. ಈ ಬಲಿಗಾಗಿ ಒಲಿವ್ ಮರಗಳ ಬೆಟ್ಟದ ಮೇಲೆ ಅವರಿಗೆ ಸ್ವಲ್ಪ ಸ್ಥಳವೂ ಇದೆ ಎಂದು ಹೇಳ್ತಾರೆ. ಆದರೆ ಒಲಿವ್ ಮರಗಳ ಬೆಟ್ಟವು ಯೆರೂಸಲೇಮಿನಲ್ಲಿ ಅತ್ಯಂತ ಸಂವೇದನಾಶೀಲ ಪ್ರಾಂತ. ಅಲ್ಲಿ ಈ ಬಲಿಯನ್ನು ನಿರ್ವಹಿಸಿದರೆ ಅದು ದೊಡ್ಡ ವಿವಾದಕ್ಕೆ ದಾರಿಯಾಗುತ್ತದೆ. ಆದ್ದರಿಂದ ಈ ಸಂಸ್ಥೆಗೆ ಬೇರೆ ಪರ್ಯಾಯಗಳೂ ಇವೆ. ಮಾಧ್ಯಮದ ದೃಷ್ಟಿಯನ್ನು ಆಕರ್ಷಿಸದೆ ಕಡಿಮೆ ಗಲಾಟೆಯಿಂದ ಈ ಕಾರ್ಯಕ್ರಮವನ್ನ ಶಿಲೋ ಎಂಬ ಪ್ರಾಂತದಲ್ಲಿ ನಿರ್ವಹಿಸಬಹುದು. ಶಿಲೋ ಎಂಬುದು ಯೆರೂಸಲೇಮಿನಲ್ಲಿ ದೇವಾಲಯವನ್ನು ಕಟ್ಟುವ ಮುನ್ನ ಯಹೂದ್ಯರ ಪವಿತ್ರ ಗುಡಾರವಿದ್ದ ಪ್ರದೇಶ. ಈ ಬಲಿಯು ಒಲಿವ್ ಮರಗಳ ಬೆಟ್ಟದ ಮೇಲೆ ನಡೆದರೂ ಶಿಲೋದಲ್ಲಿ ನಡೆದರೂ ಅದು ಮುಸ್ಲಿಂ ಸಮುದಾಯಕ್ಕೆ ತೀವ್ರವಾದ ಪ್ರಚೋದನಾತ್ಮಕ ಕೃತ್ಯವಾಗಿ ಕಾಣಿಸುತ್ತದೆ. ಏಕೆಂದರೆ ಈ ಕೆಂಪು ಹಸುವಿನ ಬಲಿಯು ಯೆರೂಸಲೇಮಿನಲ್ಲಿರುವ ಯಹೂದ್ಯರ ದೇವಾಲಯವನ್ನು ಪುನರ್ನಿರ್ಮಿಸುವ ದಿಕ್ಕಿನಲ್ಲಿ ಹಾಕುವ ಮೊದಲ ಹೆಜ್ಜೆ. ಪ್ರಸ್ತುತ ಆ ದೇವಾಲಯವಿರುವ ಸ್ಥಳದಲ್ಲಿಯೇ ಮುಸ್ಲಿಮರಿಗೆ ಅತ್ಯಂತ ಪವಿತ್ರವಾದ ಅಲ್ ಅಕ್ಸಾ ಮಸೀದಿ ಇದೆ. ಆದ್ದರಿಂದ ದೇವಾಲಯ ನಿರ್ಮಾಣಕ್ಕೆ ಸಂಬಂಧಿಸಿದ ಯಾವುದೇ ಚಿಕ್ಕ ಪ್ರಯತ್ನವನ್ನ ಮುಸ್ಲಿಮರು ತೀವ್ರವಾಗಿ ವಿರೋಧಿಸ್ತಾರೆ. 2 ವರ್ಷಗಳಿಗಿಂತ ಹೆಚ್ಚು ವಯಸ್ಸುಳ್ಳ ಕೆಂಪು ಹಸುಗಳು ಲಭ್ಯವಿದ್ದರೂ ರಬ್ಬಿಗಳು ಅವುಗಳನ್ನು ಬಲಿಗೆ ಬಳಸುವ ಅನುಕೂಲತೆಯನ್ನು ಇನ್ನೂ ಅಧ್ಯಯನ ಮಾಡುತ್ತಿದ್ದಾರೆ.
ಆದರೆ ನಮಗೆ ಗೊತ್ತು, ದೇವರು ಸರಿಯಾದ ಸಮಯವೆಂದು ನಿರ್ಣಯಿಸಿದಾಗ ಆತನ ಪ್ರವಾದನೆಗಳು ನೆರವೇರುತ್ತವೆ. ಹಳೆಯ ಒಡಂಬಡಿಕೆಯಲ್ಲಿನ ಈ ಆಚಾರಗಳೆಲ್ಲ ಬರಲಿರುವ ನಿಜವಾದ ಬಲಿಗೆ ನೆರಳು ರೂಪಗಳು, ಅಂದರೆ ಕೇವಲ ನೆರಳುಗಳು ಮಾತ್ರವೇ. ಇಬ್ರಿಯರಿಗೆ ಬರೆದ ಪತ್ರಿಕೆ 9ನೇ ಅಧ್ಯಾಯ 14ನೇ ವಚನದಲ್ಲಿ ಚೆಪ್ಪಿದಂತೆ, ಕೆಂಪು ಹಸುವಿನನ್ನು ಪಾಳೆಯದ ಒಲೆಗೆ ದಹಿಸಿದಂತೆ ನಮ್ಮ ಪ್ರಭುವಾದ ಯೇಸುಕ್ರಿಸ್ತನನ್ನು ಸಹ ಪಟ್ಟಣದ ದ್ವಾರದ ಹೊರಗೆ ಗೊಲ್ಗೊಥಾ ಬೆಟ್ಟದ ಮೇಲೆ ಶಿಲುಬೆಗೇರಿಸಲಾಯಿತು. ದಹನ ಬಲಿ ಜರುಗಿಸಿದಾಗ ಬಂದ ಆ ಹಸುವಿನ ಬೂದಿಯು ಭೌತಿಕ ಶುದ್ಧಿಯನ್ನು ಮಾತ್ರವೇ ಕೊಡುತ್ತದೆ. ಆದರೆ ಇಬ್ರಿಯರಿಗೆ ಬರೆದ ಪತ್ರಿಕೆ 9ನೇ ಅಧ್ಯಾಯ 14ನೇ ವಚನ, ನಿತ್ಯನಾದ ಆತ್ಮನ ಮೂಲಕ ತನ್ನನ್ನು ತಾನು ದೇವರಿಗೆ ನಿರ್ದೋಷಿಯಾಗಿ ಅರ್ಪಿಸಿಕೊಂಡ ಕ್ರಿಸ್ತನ ರಕ್ತವು ನಿರ್ಜೀವ ಕ್ರಿಯೆಗಳನ್ನು ಬಿಟ್ಟು ಜೀವವುಳ್ಳ ದೇವರನ್ನು ಸೇವಿಸಲು ನಮ್ಮ ಮನಸ್ಸಾಕ್ಷಿಯನ್ನು ಎಷ್ಟೋ ಹೆಚ್ಚಾಗಿ ಶುದ್ಧೀಕರಿಸುತ್ತದೆ. ಯಹೂದ್ಯರು ಇನ್ನೂ ನರಳುಗಳನ್ನೇ ಹಿಡಿದುಕೊಂಡಿದ್ದಾರೆ. ಆದರೆ ನಮಗೆ ನಿಜವಾದ ಸಂಪೂರ್ಣವಾದ ಒಂದೇ ಬಾರಿ ಅರ್ಪಿಸಲ್ಪಟ್ಟು ಯಜ್ಞವಾದ ಯೇಸುಕ್ರಿಸ್ತನು ಇದ್ದಾನೆ. ನಮ್ಮ ಪಾಪಗಳನ್ನು ತೊಳೆದು ನಮ್ಮನ್ನು ಪವಿತ್ರ ಮಾಡುವುದು ಯೇಸುಕ್ರಿಸ್ತನ ರಕ್ತವೇ ಹೊರತು ಕೆಂಪು ಪೇಟೆಯ ಬೂದಿಯಲ್ಲ. ಯಹೂದ್ಯರು ತಮ್ಮ ದೇವಾಲಯವನ್ನು ಕಟ್ಟಲು ಸಿದ್ಧರಾಗುತ್ತಿದ್ದಾರೆಂದರೆ ಅದರ ಅರ್ಥ ಕ್ರಿಸ್ತ ವಿರೋಧಿಯು ಬರಲು ಸಹ ರಂಗವು ಸಿದ್ಧವಾಗುತ್ತಿದೆ ಎಂದು. ಶಾಂತಿ ಒಪ್ಪಂದಗಳು, ಒಂದೇ ಜಗತ್ತಿನ ಧರ್ಮ, ಮೂರನೇ ದೇವಾಲಯ ಇವೆಲ್ಲವೂ ಅಂತ್ಯಕಾಲದ ಸೂಚನೆಗಳು. ಜಗತ್ತು ಈ ವಿಷಯಗಳನ್ನೆಲ್ಲ ನೋಡಿ ಆಶ್ಚರ್ಯಪಡಬಹುದು. ಆದರೆ ಪವಿತ್ರ ಗ್ರಂಥವನ್ನು ತಿಳಿದು ಓದುತ್ತಿರುವ ನಾವು ಆಶ್ಚರ್ಯಪಡಬಾರದು. ಏಕೆಂದರೆ ಇವೆಲ್ಲ ನಡೆಯುತ್ತವೆಂದು ಪವಿತ್ರ ಗ್ರಂಥದ ಮೂಲಕ ದೇವರು ನಮಗೆ ಮೊದಲೇ ಹೇಳಿದ್ದಾರೆ. ಆದ್ದರಿಂದ ನೀವು ಇಸ್ರೇಲ್ನನ್ನೇ ಕೆಂಪು ಹಸುವಿನ ಬಗೆಗಿನ ವಾರ್ತೆಯನ್ನು ಕೇಳಿದಾಗ ಅದನ್ನು ಹಗುರವಾಗಿ ತೆಗೆದುಕೊಳ್ಳಬೇಡಿ. ಪ್ರವಾದನೆಯ ಗಡಿಯಾರವು ಟಿಕ್ ಟಿಕ್ ಎಂದು ಹೊಡೆಯುತ್ತಿದೆ ಎಂದು ಗ್ರಹಿಸಿ. ನಮ್ಮ ಪ್ರಭುವಿನ ಬರೋಣವು ಅತ್ಯಂತ ಸಮೀಪದಲ್ಲಿದೆ. ಇದು ಭಯಪಡಬೇಕಾದ ಸಮಯ ಖಂಡಿತವಾಗಿಯೂ ಅಲ್ಲ, ಸಿದ್ಧವಾಗಬೇಕಾದ ಸಮಯ. ನಮ್ಮ ವಸ್ತ್ರಗಳನ್ನು ಪ್ರಭುವಿನ ರಕ್ತದಲ್ಲಿ ತೊಳೆದುಕೊಂಡು ನಿರ್ಮಲವಾಗಿ ನಿಷ್ಕಲಂಕವಾಗಿ ಆತನ ಬರವಣಕ್ಕಾಗಿ ಕಾಯೋಣ.
Jesus coming soon, so be prepared.